ಸರ್ಕಾರನೇ ಮೋಸ. ಈಗೇನಿದ್ರು ಏನೋ ಇದು ಮಾಡ್ತೀವಿ ಅಂತೇಳಿ GBAನಲ್ಲಿ ದುಡ್ಡು ಮಾಡಬೇಕು ಅಂತ ಹೇಳ್ಬಿಟ್ಟು ಬಿ ಖಾತೆಯಿಂದ ಎ ಖಾತಾ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾಟಕ ಆಡ್ಕೊಂಡು ಈಗ ಮಾಡ್ತಾ ಇದ್ದಾರೆ. ಎಲ್ಲದರಲ್ಲೂ ತೆರಿಗೆ, 58 ವಸ್ತುಗಳ ಮೇಲೆ ಎಲ್ಲದ್ರ ಮೇಲೂ ತೆರಿಗೆಗಳು ಹಾಕಿದ್ದಾರೆ. ಬೆಂಗಳೂರು ಸುತ್ತಮುತ್ತ ಎಲ್ಲ ಹಳ್ಳ ಗುಂಡಿಗಳೇ ಇರೋದು. ಏನಿದ್ರು ಅವರು ಸಿದ್ದರಾಮಯ್ಯ ಇರ್ಬೋದು, ಇಲ್ಲ ಅಂತಂದರೆ DK Shivakumar ಇರ್ಬೋದು, ಇವರಿಬ್ಬರು ಮನೆ ತುಂಬಿಸ್ಕೊಬೇಕೇ ಹೊರತು ಕರ್ನಾಟಕದ ಜನ ಎಲ್ಲಾದರೂ ಹಾಳಾಗೋಗಲಿ ಈ ರೀತಿಯಲ್ಲಿ ಮಾಡ್ತಿದ್ದಾರೆ. ಇವರು ಶಾಶ್ವತವಾಗಿ ಇವರು ನಾವು ಒಳ್ಳೇದು ಮಾಡಬೇಕು ಅಂತ ಬಂದಿರೋರಲ್ಲ ಇವರು. ಇವರೇನಿದ್ರು ಲೂಟಿ ಮಾಡಿಕೊಂಡು, ಮನೆ ಲೂಟಿ ಮಾಡಿಕೊಂಡು, ಆಸ್ತಿ ಮಾಡಿಕೊಂಡು, ಈಗೇನೋ 1400, 1500, 2000 ಕೋಟಿ ಇರೋರೆಲ್ಲನೂ ಈಗೆಲ್ಲನೂ ಹೆಚ್ಚು ಕಮ್ಮಿ 10-10 ಸಾವಿರ ಕೋಟಿ ಮಾಡ್ಕೊಂಬಿಡ್ಬೇಕು ಅಂತ ಒಂದು ಆಸೆ ಮೇಲೆ ಈ ಏನು ಹಳ್ಳಿಗಳ ಕಡೆ ಎಲ್ಲ ಕರೆಂಟ್ಗಳು ಕೊಡ್ದಂಗೆ, ಇನ್ನೊಂದು ತುಪ್ಪದ ಬೆಲೆಗಳು, ಅದು ಏನೋ ಮಕ್ಳುಗಳು ತಿನ್ನೋದೇ ಜಾಸ್ತಿ, ಅಂಥದ್ರಲ್ಲಿ ತುಪ್ಪದ ಬೆಲೆನೂ ಜಾಸ್ತಿ ಮಾಡ್ಕೊಂಡು ಈ ರೀತಿ ಎಲ್ಲ ಕೆಡಿಸಿ ಹಾಳು ಮಾಡಿ ಕುಂಡ್ರಿಸಿದ್ದಾರೆ ಕರ್ನಾಟಕ ರಾಜ್ಯನ. ಇವರು ಹೋದ್ರೂ ಮುಂದೆ ಬರೋ ಅಂಥ ಪುಣ್ಯಾತ್ಮರು ನಿಜವಾಗ್ಲೂ ನಮ್ಮ DK, ನಮ್ಮ ಇದು HD Kumaraswamy ಅವರೇನಾದರೂ ಬಂದಿದ್ದೇ ಆದರೆ ಬರೋದಂತೂ ಗ್ಯಾರಂಟಿ. ಬಂದರೆ ಮಾತ್ರ ಏನೋ ರಾಮ ರಾಜ್ಯವಾಗಿ ನಮ್ಮದು ಕರ್ನಾಟಕ ಸುಭಿಕ್ಷಿತವಾಗಿ ಎಲ್ಲ ರೀತಿಯಲ್ಲೂ ಬಡವರಿಂದ ಹಿಡಿದು ಕಷ್ಟ ಪಡೋವಂಥ ಜೀವಿಗಳವರೆಗೂ, ಮೂಕ ಪ್ರಾಣಿಗಳವರೆಗೂ, ಮಳೆ ಬೆಳೆ ಆಗೋವರೆಗೂ ದೇವರು ದೇವಸ್ಥಾನಗಳು ಎಲ್ಲನೂ ಒಳ್ಳೆಯದಾಗುತ್ತೆ ಅಂತ ನಾವು ತಿಳ್ಕೊಂಡು ನಾವು ಅಂದ್ಕೊಂಡಿದ್ದೀವಿ. ಅದೇ ಆಗುತ್ತೆ ಅದು. ಇವರು ಹೋಗೋವರೆಗೂ ದರಿದ್ರ ಅಂತ ಕರ್ನಾಟಕದಲ್ಲಿ ತಪ್ಪಿದ್ದಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಇರಲಿ, DK ಶಿವಕುಮಾರ್ಗೆ ಧಿಕ್ಕಾರ ಇರಲಿ, ಸಿದ್ದರಾಮಯ್ಯನಿಗೆ ಧಿಕ್ಕಾರ ಇರಲಿ, ಕರ್ನಾಟಕ JDS ಪಕ್ಷಕ್ಕೆ ಒಳ್ಳೆಯದಾಗಲಿ, ಜೈ ಹಿಂದ್ ಅಂತ ಹೇಳ್ಬಿಟ್ಟು ನಾನು ನನ್ನ ಮನಸ್ಸಂತೋಷದಿಂದ ಹೇಳ್ಕೊತೀನಿ. ನಾನು ಪ್ರತಿ ಜನನೂ ಅದನ್ನೇ ಕೇಳ್ತಾ ಇದ್ದಾರೆ.